ನಮಸ್ಕಾರ ಸ್ನೇಹಿತರ, ವಿಶ್ವದಲ್ಲಿ ಇಸ್ರೇಲ್ ಹಾಗೂ ಇರಾನ್ ಜಗಳ ನೋಡಿದ್ದೀವಿ, ಯಹೂದಿ ಹಾಗೂ ಮುಸ್ಲಿಮರ ನಡುವೆ ಕಾಳಗ ನೋಡಿದ್ದೀವಿ, ಸಿಯಾ ಹಾಗೂ ಸುನ್ನಿಗಳ ನಡುವೆ ಜಗಳ ನೋಡಿದ್ದೀವಿ, ಇನ್ನು ರಷ್ಯಾ ಮತ್ತು ಅಮೆರಿಕ ಬಡದಾಟ ನೋಡಿದ್ದೀವಿ, ದ್ವೇಷಗಳನ್ನು ನೋಡಿದ್ದೀವಿ, ಇನ್ನು ಭಾರತ ಪಾಕಿಸ್ತಾನ ನಡುವೆ ಯುದ್ಧ ಕೂಡ ನಾವು ಕಣ್ಣಾರೆ ಕಂಡದ ಹಾಗೆ ಕಾಣಿಸಿದೆ. ಇನ್ನು ಇದರ ಜೊತೆಗೆ ಸುನ್ನಿ ಮತ್ತು ಸುನ್ನಿಗಳ ನಡುವೆನೇ ಜಗಳ ಶುರು ಆಗಿದೆ. ಹೌದು, ಬೇರೆ ಯಾರೂ ಅಲ್ಲ ಸ್ನೇಹಿತರ, ವಿಶ್ವದ ಶ್ರೀಮಂತರ ಅರಬ ರಾಷ್ಟ್ರಗಳಲ್ಲಿ ಈ ಒಂದು ದಂಗೆ ಎದ್ದಿದೆ. ಇಸ್ಲಾಮಿಕ್ ಫೈನಾನ್ಸಿಯಲ್ ಲೀಡರ್ಸ್ ಅಂತ ಕರೆಸ್ಕೊಳ್ತಾರೆ UAE ಹಾಗೂ ಸೌದಿ. ಹೌದು ಸ್ನೇಹಿತರ, ಇಬ್ಬರ ನಡುವೆ ಕಾಳಗ ಶುರು ಆಗಿದೆ. ಯೆಮೆನ್ ನೆಲದಲ್ಲಿ ಪ್ರಾಕ್ಸಿ ವಾರ್ ಶುರುವಾಗಿದೆ. ಇವರಿಬ್ಬರು ಏನು ಮಾಡ್ತಾ ಇದ್ದಾರೆ? ತಮ್ಮ ನೆಲದಲ್ಲಿ ಬಡದಾಡ್ತಾ ಇಲ್ಲ. ಇಬ್ಬರ ಜಗಳದ ಜೊತೆಗಾಗಿ ಮೂರನೇದವರಿಗೆ ಲಾಭವನ್ನು ಕೊಡ್ತಾ ಇಲ್ಲ, ಇವರು ಅವರಿಗೆ ಹಾನಿಯನ್ನು ಉಂಟು ಮಾಡ್ತಾ ಇದ್ದಾರೆ. ತಮ್ಮ ಪ್ರದೇಶಗಳಲ್ಲಿ ಇವರು ದಾಳಿ ಮಾಡ್ಕೊಳ್ತಾ ಇಲ್ಲ, ಇನ್ನೊಂದು ಪ್ರದೇಶವನ್ನು ಹಾಳು ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಯಮನ್ ನೆಲದಲ್ಲಿ ಸೌದಿ ಸರಣಿ ದಾಳಿಯನ್ನು ಮಾಡಿದ್ರೆ UAE ವಿರುದ್ಧ ಬೆಂಕಿ ಉಂಡೆಯನ್ನು ಚೆಲ್ಲಿದೆ ಅಂತ ಹೇಳಬಹುದು. ಇನ್ನು UAE ಈ ರೆಡ್ ಲೈನ್ ಇದೆಯಲ್ಲ, ಅದನ್ನು ದಾಟಬಾರದು ಅಂತ ವಾರ್ನಿಂಗ್ ಕೂಡ ಮಾಡಿದೆ ಅಂತೆ. ಇವರಿಬ್ಬರ ನಡುವೆ ಅರಬ್ಬಿ ಸಮುದ್ರ ಕೆಂಪಗಾಗ್ತಾ ಇದೆ, ಕೆಂಪು ರಕ್ತವಾಗ್ತಾ ಇದೆ. ಹಾಗಾದ್ರೆ ಈ ಶ್ರೀಮಂತರು ಯಾಕೆ ಬಡದಾಡ್ತಾ ಇದ್ದಾರೆ? ಈ ರೀತಿ ಇವರ ಇಬ್ಬರ ನಡುವೆ ಅಂಥದ್ದೇನು ನಡೆದಿದೆ? ಬನ್ನಿ ಹಾಗಾದ್ರೆ ಸ್ನೇಹಿತರ, ಇದರೆಲ್ಲದರ ಬಗ್ಗೆ ಇಂಚಿಂಚಾಗಿ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸ್ನೇಹಿತರ, ಈಗ ಸ್ಕ್ರೀನಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಯೆಮೆನ್. ಹೌದು, ಇದೇ ಒಂದು ಭಾಗದಲ್ಲಿ ಯುದ್ಧ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದೇ ಒಂದು ಯೆಮೆನ್ನ ಉತ್ತರ ಭಾಗದಲ್ಲಿ ಯಹೂದಿಗಳಿದ್ದಾರೆ. ಇವರು ಸಿಯಾಗಳು. ಇವರನ್ನ ಕಂಡ್ರೆ ಯಾವ ಸುನ್ನಿ ರಾಷ್ಟ್ರಗಳಿಗೂ ಕೂಡ ಆಗಿ ಬರೋದಿಲ್ಲವಂತೆ. ಅದೇ ರೀತಿಯಾಗಿ ಇದರ ಉತ್ತರ ಭಾಗದಲ್ಲಿ ಇದರ ರಾಜಧಾನಿ ಸನಾ. ಹೌದು, ಈ ಯಹೂದಿಗಳ ಕಂಟ್ರೋಲ್ನಲ್ಲಿ ಈ ಸನಾ ಇದೆ. ಇಲ್ಲಿ ಮಜಾ ನೋಡಿ ಎಂಥದ್ದಿದೆ. UAE ಮತ್ತು ಸೌದಿ ಏನಿದೆಯಲ್ಲ, ಈ ಯಹೂದಿಗಳ ವಿರುದ್ಧವಾಗಿದ್ದಾರೆ. ಇವರಿಬ್ಬರು ಕೂಡಿ ಏನಾದರೂ ಕಾಳಗ ಮಾಡೋದಿದ್ರೆ ಅವರಲ್ಲಿ ಇವರಿಬ್ಬರು ಕೂಡಿಸಿ ಮಾಡ್ತಾರೆ. ಆದರೆ ಈಗ ಇವರೇ ಖುದ್ದಾಗಿ ಹೊಡೆದಾಡ್ತಾ ಇದ್ದಾರೆ. ಈ ಸುನ್ನಿಗಳು ಎಲ್ಲರೂ ಕೂಡಿಸಿ ಒಂದೇ ಇದಾರಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನ್ಕೊಂಡಿದ್ದಾರೆ. ಆದರೆ ಇವರಿವರ ನಡುವೆನೇ ಬೇರೆ ಬೇರೆ ಇದಾರಂತೆ. ಅಂದರೆ ಕೆಲವೊಂದಿಷ್ಟು ಜನ UAEಗೆ ಸಪೋರ್ಟ್ ಮಾಡಿದ್ರೆ, ಇನ್ನು ಕೆಲವೊಂದಿಷ್ಟು ಜನ ಸೌದಿಗೆ ಸಪೋರ್ಟ್ ಮಾಡ್ತಾರಂತೆ. ಈ ರೀತಿ ಡಿವೈಡ್ ಆಗಿದ್ದಾರಂತೆ ಅವರಲ್ಲಿನೇ. ಸ್ನೇಹಿತರೆ, ಇತ್ತೀಚಿನ ದಿನದಲ್ಲಿ ಸೌದಿ ಹಾಗೂ UAE ಭಾರಿ ಹೊಡೆದಾಟವನ್ನು ಮಾಡ್ತಾ ಇದ್ದಾವೆ. ಸೌದಿ ಕಂಟ್ರೋಲ್ನಲ್ಲಿ ಮಾಡ್ತಾ ಇದ್ದ ಹದ್ರಮೌತ್ ಮತ್ತು ಮಹಿರಿ ಸಿಟಿಜನ್ಗಳ ಮೇಲೆ UAE ಏನು ಮಾಡುತ್ತೆ, ಅವರ ಬೆಂಬಲಿಗರು ಸೇನೆಗಳು ದಾಳಿ ಮಾಡಿಬಿಡುತ್ತೆ. ಆಪರೇಷನ್ ಪ್ರಾಮಿಸಿಂಗ್ ಫ್ಯೂಚರ್ ಅನ್ನುವಂತಹ ಹೆಸರಿನಲ್ಲಿ ಸಿಯಾನ್ ಮತ್ತು ತಾರೀಮ್ ಪ್ರದೇಶಗಳನ್ನು UAE ದಾಳಿ ಮಾಡಿ ಕಂಟ್ರೋಲ್ಗೆ ತೆಗೆದುಕೊಳ್ಳುತ್ತೆ. ಅದೇ ರೀತಿಯಾಗಿ ಸೌದಿ ಅರೇಬಿಯಾ ಸಮೀಪ ಅದರ ಬಾರ್ಡ್ರಿಗೆ 10,000 ಸೈನಿಕರನ್ನು UAE ಕಳಿಸುತ್ತೆ.
10,000 ಸೈನಿಕರು ನುಗ್ತಾ ಇರುವಂತಹದ್ದು ಸೌದಿಯ ಗಮನಕ್ಕೆ ಬಂದ್ಬಿಡತ್ತೆ. ಅದೇ ರೀತಿಯಾಗಿ ಈ ಆಪರೇಷನ್ ಪ್ರಾಮಿಸಿಂಗ್ ಫ್ಯೂಚರ್ ಎನ್ನುವಂತಹ ಹೆಸರಿನಲ್ಲಿ ಸಿಯಾನ್ ಮತ್ತು ತಾರಿಮ್ ಪ್ರದೇಶಗಳನ್ನು ಕೂಡ ಈಗ ಕಂಟ್ರೋಲ್ಗೆ ತೆಗೆದುಕೊಂಡಿರುತ್ತಲ್ವಾ. ಸೊ ಇದೊಂದು ಸೆಟ್ಟು. ಅದೇ ರೀತಿಯಾಗಿ ಇವರ ಜೊತೆಗೆ ಇನ್ನು ಯಹೂದಿಗಳು ಕೂಡ ಏನಾದರೂ ನುಗ್ಗಿದ್ದೇ ಆದರೆ ಸೌದಿಗೆ ಅಪಾಯ ತಪ್ಪಿದ್ದಲ್ಲ ಅನ್ನುವಂತಹ ಭಯ ಕೂಡ ಸೌದಿಗೆ ಉಂಟಾಗ್ಬಿಡುತ್ತೆ. ಸೌದಿ ಅಪಾಯದ ಕಾರಣಕ್ಕಾಗಿ ಈ ಸೈನಿಕರಿಗೆ ವಾರ್ನಿಂಗ್ ಮಾಡುತ್ತೆ, ನೀವು ವಾಪಸ್ ಹೋಗಬೇಕು, ಸೌದಿಗೆ ಅಪಾಯವಿದೆ, ಹೀಗಾದರೆ ನಾವು ಕೂಡ ಯುದ್ಧ ಮಾಡ್ತೀವಿ ಅಂತ ವಾರ್ನಿಂಗ್ ಕೂಡ ಮಾಡುತ್ತೆ. ಸೊ ಆದರೆ ಈ 10,000 ಸೈನಿಕರು ಹಾಗೆ ನುಗ್ತಾನೆ ಇರುತ್ತಾರೆ. ಸೊ ಇದೇ ಒಂದು ಪರಿಣಾಮಕ್ಕಾಗಿ ಸೌದಿ ಏನು ಮಾಡುತ್ತೆ, ಅಮೇರಿಕಾದ ಜೆಟ್ಗಳನ್ನು ತೆಗೆದುಕೊಂಡು ಸರಣಿ ದಾಳಿ ಮಾಡಿಬಿಡುತ್ತೆ. ಡಿಸೆಂಬರ್ 30ನೇ ತಾರೀಕು ಬೆಳಗಿನ ಜಾವ ಯೆಮೆನ್ನ ಮುಕಲ್ಲಾ ಪೋರ್ಟ್ ಎನ್ನುವಂತಹ ಒಂದು ಜಾಗದಲ್ಲಿ ಭಯಾನಕ ದಾಳಿ ಮಾಡಿಬಿಟ್ಟಿದೆ. ಬಂದರಿಗೆ ಬಂದಿರತಕ್ಕಂತಹ ಸೇನಾ ವಾಹನಗಳು, ದೊಡ್ಡ ದೊಡ್ಡ ಕಾರುಗಳು, ಸೊ 40ರಿಂದ 50 ಕಾರುಗಳು ಇರಬಹುದು ಅಲ್ಲಿ. ಸೊ ಅಷ್ಟೆಲ್ಲ ಕಾರುಗಳನ್ನು ಡೆಸ್ಟ್ರಾಯ್ ಮಾಡಿಬಿಟ್ಟಿದೆ. ಈ ಸರ್ವನಾಶ ಮಾಡಲಿಕ್ಕೆ ಇನ್ನೊಂದು ಕಾರಣ ಕೂಡ ಇದೆ. ಈ UAE ಇರುವಂಥದ್ದು ಅಲ್ಲಿರ್ತಕ್ಕಂತಹ ದಂಡುಕೋರರಿಗೆ ಗನ್ಗಳನ್ನು, ಶಸ್ತ್ರಾಸ್ತ್ರಗಳನ್ನು ಬೋಟ್ನಲ್ಲಿ ತಂದು ಅವರಿಗೆ ಸಾಗಾಣಿಕೆ ಮಾಡ್ತಾ ಇದೆ ಅಂತೆ. ಸೊ ಅಲ್ಲಿ 2 ಡಂಪರ್ಗಳಲ್ಲಿ ಆ ಒಂದು ಶಸ್ತ್ರಾಸ್ತ್ರಗಳನ್ನು ಸಾಗಾಣಿಕೆ ಮಾಡಲಾಗ್ತಾ ಇತ್ತು ಅನ್ನುವಂತಹ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದ್ವು. ಸೊ ಇದೊಂದು ಕಾರಣಕ್ಕಾಗಿಯೂ ಕೂಡ ಈ ದಾಳಿಯನ್ನು, ಸರಣಿ ದಾಳಿಯನ್ನು ಮಾಡಿದ್ದೀವಿ. ಸೊ ಇದು ಸೌದಿಗೆ ಮುಂದಿನ ದಿನಗಳಲ್ಲಿ ಕುತ್ತು ತರುತ್ತೆ. ಸೊ ಸೌದಿಗೆ ರಕ್ಷಣೆ ಮಾಡಬೇಕಂದ್ರೆ ಇದು ಒಂದು ದಾರಿ ಇತ್ತು, ಅದಕ್ಕೆ ನಾವು ಸರಣಿ ದಾಳಿ ಮಾಡಿದ್ದೀವಿ ಅಂತಲೂ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ UAE ಹೇಳ್ತಾ ಇದೆ, ನಾವು ಯಾವ ಶಸ್ತ್ರಾಸ್ತ್ರಗಳನ್ನು ಕೂಡ ಸಾಗಾಣಿಕೆ ಮಾಡ್ತಾ ಇಲ್ಲ, ಯಾರಿಗೂ ಕೂಡ ಕೊಡ್ತಾ ಇಲ್ಲ. ಸೊ ನಮ್ಮನ್ನೇ ಈ ವಿಷಯದಲ್ಲಿ ಸುಮ್ಮನೆ ಎಳಿಬೇಡಿ ಅಂತ ಮಾತಿಗೆ ತಿರುಗೇಟು ಕೊಟ್ಟಿದೆ. ಒಟ್ಟಾರೆಯಾಗಿ ಈ ಸೌದಿ ಆಗಿರಲಿ UAE ಆಗಿರಲಿ ದೂರವಾದರೆ ಯಹೂದಿಗಳಿಗೆ ಪ್ಲಸ್ ಪಾಯಿಂಟ್ ಇದೆ. ಸೊ ಹೀಗಾಗಿ ಇವರಿಬ್ಬರು ಕೂಡ ಒಂದಾಗಿ ಯಹೂದಿಗಳ ವಿರುದ್ಧ ಹೋರಾಡ್ತಾರೆ. ಆದರೆ ಇಂತಹ ಎಲ್ಲ ವಿಷಯಗಳಲ್ಲಿ, ಶಸ್ತ್ರಾಸ್ತ್ರಗಳ ಸಾಗಾಣಿಕೆ ವಿಷಯದಲ್ಲಿ, ವ್ಯಾಪಾರಗಳ ವಿಷಯದಲ್ಲಿ ಮತ್ತೆ ಜಗಳಾಡ್ತಾರೆ. ಹಾಗೆ ಸಿಯಾ ಸುನ್ನಿ ವಿಷಯದಲ್ಲಿ ಕೂಡ ಇವರ ನಡುವೆನೇ ಜಗಳಗಳು ಇದಾವಂತೆ. ಸೊ ಈಗ ಸಿಯಾಗಳನ್ನು ಕಂಡ್ರೆ ಸುನ್ನಿಗಳಿಗೆ ಆಗೋದಿಲ್ಲ, ಸುನ್ನಿಗಳನ್ನು ಕಂಡ್ರೆ ಸಿಯಾಗಳಿಗೆ ಆಗೋದಿಲ್ವಂತೆ. ಸೊ ಹೀಗಾಗಿ ಮೇಲಿಂದ ಮೇಲೆಗೆ ಅಲ್ಲಿ ವಾರ್ಗಳು ನಡೀತಾನೆ ಇರುತ್ತೆ. ಆದರೆ ಇಷ್ಟು ದೊಡ್ಡರ ಮಟ್ಟಿಗೆ ವಾರ್ ನಡೆದಿರಲಿಲ್ಲ. ಇದು ಒಂದು ಐತಿಹಾಸಿಕ, ಅದೇ ರೀತಿಯಾಗಿ ರಾಜಕೀಯವಾಗಿ ಒಂದು ದೊಡ್ಡ ವಾರ ಅಂತಲೇ ಹೇಳಬಹುದು. ಇದು ಬಹಳ ದೊಡ್ಡ ಬೆಳವಣಿಗೆ ಕೂಡ ಪಡ್ಕೊಂಡಿದೆ. ಸದ್ಯಕ್ಕೆ ಈಗ ಈ ಒಂದು ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ತೀನಿ. ಸೊ ಇದೇ ರೀತಿ ವಿಷಯಗಳನ್ನು ನೀವು ಪಡ್ಕೊಳ್ಬೇಕು, ತಿಳ್ಕೊಳ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಅಂತ ಸೆಟ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.